ಆ ಮನೆಯಲ್ಲಿ ಎದುರಿನ ರಸ್ತೆಯಲ್ಲಿ ಬುಸುಗುಡುವ ಹಾವೊಂದು ಪತ್ತೆಯಾಗಿತ್ತು. ರಸ್ತೆಯಲ್ಲಿ ನಡೆದಾಡುವ ಪಾದಾಚಾರಿಗಳು ಬೆದರಿದ್ದರು. ಅದು ನಾಗರಹಾವೆಂದು ಗೊತ್ತಾದಾಗ ಕೆಲವರಂತೂ ಹೌಹಾರಿದ್ದರು, ಮನೆಯವರಂತೂ ಬೆವರಿಯೇ ಹೋಗಿದ್ದರು. ಹಾವು ಯಾವ ಕ್ಷಣದಲ್ಲಿ ಮನೆಯೊಳಗೆ ಬಂದು ಬಿಡುತ್ತದೋ ಎಂಬ ಗಾಬರಿ ಬೇರೆ. ಕೊನೆಗೂ ಯಾರೋ ಭಯದಿಂದ ಸಹಾಯಕ್ಕಾಗಿ ಉರಗ ರಕ್ಷಕನಿಗೆ ಫೋನ್ ಮಾಡಿದರು. ಕೆಲವೇ ನಿಮಿಷಗಳಲ್ಲಿ ಪ್ರತ್ಯಕ್ಷರಾದ ಉರಗ ರಕ್ಷಕ ಹಾವಿಗೆ ಮುಕ್ತಿ ಕರುಣಿಸಿ ಮನೆಯವರ ಉದ್ವೇಗಕ್ಕೆ ತೆರೆ ಎಳೆದರು. ಇದು ಮಡಿಕೇರಿಯ ಕನ್ನಂಡಬಾಣೆಯಲ್ಲಿ ಗುರುವಾರ ಕಂಡುಬಂದ ವಿಷಪೂರಿತ ನಾಗರಹಾವು. ಪತ್ರಕರ್ತ ಸುರ್ಜಿತ್ ಅವರ ಮನೆಯ ಮುಂದೆ ಪ್ರತ್ಯಕ್ಷನಾಗಿ ಭಯಭೀತಿ ತಂದೊಡ್ಡಿದ್ದ ನಾಗರಹಾವನ್ನು ನಗರಸಭಾ ಸಿಬ್ಬಂದಿ ಹಾಗೂ ಉರಗ ರಕ್ಷಕ ಯದುಕುಮಾರ್ ಸೆರೆ ಹಿಡಿದಿದ್ದಾರೆ. ಹಾವನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯದುಕುಮಾರ್ ಹಾವುಗಳ ರಕ್ಷಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈವರೆಗೆ ಮಡಿಕೇರಿ ಸೇರಿದಂತೆ ಕೊಡಗಿನಾದ್ಯಂತ ಜನವಸತಿ ಪ್ರದೇಶಗಳಲ್ಲಿ ಪತ್ತೆಯಾದ ಸುಮಾರು 600ಕ್ಕೂ ಹೆಚ್ಚು ಹಾವುಗಳನ್ನು ಯದುಕುಮಾರ್ ರಕ್ಷಣೆ ಮಾಡಿದ್ದಾರೆ.